ನೀವೇನಾದರೂ ಫ್ಲಿಪ್ಕಾರ್ಟ್ನ ಈ ಬಿಗ್ ರಿಪಬ್ಲಿಕ್ ಡೇ ಸೇಲಲ್ಲಿ ಒಂದು ಬೆಂಕಿ ಡಿಸ್ಕೌಂಟ್ಸ್ ಇದೆ ಗುರು, ಬಿಗ್ಗೆಸ್ಟ್ ಆಫರ್ಸ್ಗಳಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಏನಾದರೂ ನೋಡೋಕ್ಕೆ ಬಂದಿದ್ದೀರಪ್ಪ ಅಂದರೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇದ್ದೀನಿ, ನಿಮಗೆ ಇಲ್ಲಿ ಯಾವುದೇ ಬಿಗ್ಗೆಸ್ಟ್ ಡಿಸ್ಕೌಂಟ್ಸ್ಗಳಿಲ್ಲ ಮತ್ತು ಬಿಗ್ಗೆಸ್ಟ್ ಪ್ರೈಸ್ ಡ್ರಾಪ್ಸ್ಗಳು ಕೂಡ ಸಿಗ್ತಿಲ್ಲ ಆಯಿತಾ. ಒಟ್ಟಿನಲ್ಲಿ ಈ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಅವ್ರು ಸೇರಿ ಯೂಟ್ಯೂಬರ್ಸ್ಗೆ ತುಂಬ ದುಡ್ಡು ಕೊಟ್ಬಿಟ್ಟು ತಮ್ಮ ಸೇಲ್ಸ್ಗಳು ಬ್ರ್ಯಾಂಡ್ಸ್ಗಳನ್ನ ಪ್ರಮೋಟ್ ಮಾಡೋದ್ರ ಜೊತೆಗೆ ಈ ಸೇಲ್ನ ಹೈಪ್ ಮಾಡ್ತಿದ್ದಾರೆ. Because ತಮ್ಮ ಹಳೆಯ ಸ್ಟಾಕ್ಸ್ಗಳನ್ನ ಇವರು ಖಾಲಿ ಮಾಡಬೇಕಾಗಿದೆ. ಹೀಗಂತ ಈ ಸೇಲಲ್ಲಿ ಒಳ್ಳೆ ಡೀಲ್ಸ್ಗಳಿಲ್ಲ ಮತ್ತು ಒಳ್ಳೆ ಸ್ಮಾರ್ಟ್ಫೋನ್ಸ್ಗಳು ಸಿಗಲ್ಲ ಅಂತ ಅಲ್ಲ ಆಯಿತಾ. ಈ ಮಾರ್ಕೆಟಲ್ಲಿರುವಂಥ I competition ಮಧ್ಯ ರ್ಯಾಮು, ಸ್ಟೋರೇಜು, ಚಿಪ್ಸೆಟ್ ಏನು ಶಾರ್ಟೇಜ್ ಇದೆ, ಇದರಿಂದ ಎಲ್ಲ ಸ್ಮಾರ್ಟ್ಫೋನ್ಸ್ಗಳ ಬೆಲೆ ಜಾಸ್ತಿ ಆಗ್ತಿದೆ. ಜನ ಕೂಡ ಜಾಸ್ತಿ ಆಗೋಕ್ಕಿಂತ ಮುಂಚೆ ಇದೇ ಸೇಲಲ್ಲಿ ತೊಗೊಳ್ಳೋಣ ಮತ್ತು ಲೈಕ್ ಈ ಕಾಳಜಿ ಕೂಡ ಇದೆ. ನಾನು ಒಪ್ಕೋತೀನಿ, ನೀವು ಬೆಸ್ಟ್ ಟೈಮ್ ಈ ಸ್ಮಾರ್ಟ್ಫೋನ್ನ ಪರ್ಚೇಸ್ ಮಾಡ್ಬೋದು ಅಂತ. ಬಟ್ ನೀವು ಹಾರ್ಡ್ಲಿ ಅರ್ನ್ ಮಾಡಿರುವಂಥ ದುಡ್ಡಿಂದ ಯಾವುದ್ಯಾವುದೋ ಸ್ಪಾನ್ಸರ್ ವಿಡಿಯೋಗಳು ಅಥವಾ ಬೇರೆ ಯಾರೋ ಹೇಳ್ತಿದಾರಪ್ಪ ಅಂತ ಅವ್ರನ್ನ ನಂಬಿಟ್ಟು ಈ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಸ್ವಲ್ಪ ನಿಮ್ಮದೇ ಆದ ರಿಸರ್ಚ್ ಮಾಡಿ, ಯಾವುದು ರ್ಯಾಮು, ಯಾವುದು ಸಾಫ್ಟ್ವೇರು, ಯಾವುದು ಸ್ಟೋರೇಜು, ಅಥವಾ ನಿಮ್ಗೆ ಸ್ಮಾರ್ಟ್ಫೋನ್ ಅವಶ್ಯಕತೆನೇ ಇದೆಯಾ, ಬೇಕೇ ಬೇಕಾ. ಸೊ ಇದನ್ನು ಸ್ವಲ್ಪ ಸ್ಕಿಪ್ ಮಾಡಿಬಿಟ್ಟು ಮುಂದೆ ನಿಮ್ಗೆ ಸೇಲ್ಸ್ಗಳು ಸಿಗತ್ತೆ. ಅಲ್ಲಿ ಸ್ವಲ್ಪ ಪ್ರೈಸಸ್ಗಳು ಜಾಸ್ತಿ ಇರ್ಬೋದು, ಬಟ್ ಆ ಲೆಕ್ಕಕ್ಕೆ ಹೊಸ ಚಿಪ್ಸೆಟ್ಸ್ಗಳಿರುತ್ತೆ, ಹೊಸ ಕ್ಯಾಮ್ರಾ ಬಂದಿರುತ್ತೆ, ಹೊಸ ಐ ಫೀಚರ್ಸ್ಗಳಿರುತ್ತೆ. ಸದ್ಯಕ್ಕೆ ನೀವು ಸೇಲ್ ಅಂತ ಇದರಲ್ಲಿ ಹೈಪಲ್ಲಿ ಸಿಕ್ಕಾಕೊಂಡು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗ್ಬಿಡಿ ಅಂತ ನಾನೊಂದು ಸ್ಟಾರ್ಟಿಂಗಲ್ಲಿ ಅವೇರ್ನೆಸ್ ಕೊಟ್ಟೆ ಅಷ್ಟೇ. ಬಾಕಿ ನೀವು ಒಂದು ಬೆಸ್ಟ್ ಸ್ಮಾರ್ಟ್ಫೋನೇ ಬೇಕಪ್ಪ ಅಂದರೆ ನಾನು ಕೆಲವೊಂದು 10-15 ಬೇರೆ ಬೇರೆ ನಾನು ಟೆಸ್ಟ್ ಮಾಡಿರುವಂಥ, ಅನ್ಬಾಕ್ಸ್ ಮಾಡಿರುವಂಥ, ರಿವ್ಯೂ ಮಾಡಿರುವಂಥ ಫೋನ್ಸ್ಗಳನ್ನ ಈ ವಿಡಿಯೋನಲ್ಲಿ ಸಜೆಸ್ಟ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಮಾತ್ರ ನೀವು ಚೂಸ್ ಮಾಡ್ಕೋಬೋದು, ಸುಮ್ಮನೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗ್ಬೇಡಿ. ಬಾಕಿ ನೀವು ನಮ್ಗೆ ಸಪೋರ್ಟ್ ಮಾಡಬೇಕಪ್ಪ ಅಂದರೆ ಈ ಕೆಲವೊಂದು ಪ್ರಾಡಕ್ಟ್ಸ್ಗಳ ಲಿಂಕನ್ನು, ಅಂದರೆ ಈ ಫೋನ್ಸ್ ಏನಿದೆ ಇದ್ರ ಲಿಂಕ್ಗಳನ್ನ ಸೈಡಿಗೆ tag ಮಾಡಿರ್ತೀನಿ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಪರ್ಚೇಸ್ ಮಾಡಿದ್ರೆ ನಮ್ಗೆ ಚಿಪ್ಪುಟ್ ಕಮಿಷನ್ ಸಿಗುತ್ತೆ. ಇದರಿಂದ ನಾವು ಬೇರೆ ಬೇರೆ ಗ್ಯಾಜೆಟ್ಸ್ಗಳು ಅಥವಾ ನಮ್ಗೆ ಬೇಕಾಗಿರುವಂಥ ಆಕ್ಸೆಸರೀಸ್ನ ಪರ್ಚೇಸ್ ಮಾಡಿಬಿಟ್ಟು ನಾವು ಇನ್ನಷ್ಟು ನಮ್ಮ ಕ್ವಾಲಿಟಿನ ಬೆಟರ್ ಮಾಡ್ಕೋಬಹುದು. ಸೊ ಬನ್ನಿ, ಹಾಗಾದರೆ ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ವಿಡಿಯೋಗೆ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನಮ್ಮ ವಿಡಿಯೋನ ಶುರು ಮಾಡಿಬಿಡೋಣ. ಎಸ್ ಫ್ರೆಂಡ್ಸ್, ನಿನ್ನೆ ರಾತ್ರಿ ಎಲ್ಲ ಫುಲ್ ನಾನು ಈ ಸ್ಪೆಸಿಫಿಕೇಷನ್ಸ್ಗಳು, ಪ್ರೈಸಸ್ಗಳು, ಯಾವುದ್ರ ಮೇಲೆ ಜಾಸ್ತಿ ಡಿಸ್ಕೌಂಟ್ ಆಗಿದೆ ಇದನ್ನೇ ರಿಸರ್ಚ್ ಮಾಡಿಬಿಟ್ಟು ಎಲ್ಲ ಇನ್ ಡೀಟೇಲ್ ಪಾಯಿಂಟ್ಸ್ಗಳನ್ನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಸೊ ಒಂದು 15-20 ಫೋನ್ಸ್ಗಳು ಅಂತ ಹೇಳಿದ್ದೆ, ಮೇ ಬಿ ಜಾಸ್ತಿನೂ ಆಗ್ಬೋದು. ಮತ್ತು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಇರುವಂಥ ಎಲ್ಲ ಫೋನ್ಸ್ಗಳನ್ನ ಸಜೆಸ್ಟ್ ಮಾಡಲಿದ್ದೀನಿ. ಹತ್ರ ಯಾವ್ದು ಬಜೆಟಲ್ಲಿ ಚೆನ್ನಾಗಿದೆ, ನಾನು ಜಾಸ್ತಿ ಕನ್ಫ್ಯೂಸ್ ಮಾಡಲ್ಲ, ಎಲ್ಲ ಕ್ಲಿಯರ್ ಆಗಿ ಸಿಗುತ್ತೆ. ಸೊ ಮೊದಲನೇದಾಗಿ ನಿಮ್ಮ ಬಜೆಟ್ ಏನಾದರೂ 10,000 ರೂಪಾಯಿ ಇದೆ, ಇದ್ರಲ್ಲಿ ಯಾವ್ದು ಬೆಸ್ಟ್ ಅಂತ ನೀವು ಕೇಳ್ತಿದ್ರೆ ಹೇಳ್ಕೊಳ್ಳೋ ಹಾಗೆ ನಿಜವಾಗ್ಲೂ ನಾನು ಆನೆಸ್ಟ್ಲಿ ಸಜೆಸ್ಟ್ ಮಾಡುವಂಥ ಬೆಸ್ಟ್ ಫೋನ್ ಯಾವುದಿಲ್ಲ. ಬಟ್ ನಿಮ್ಮ ಬಜೆಟ್ 10,000 ರೂಪಾಯಿ ಇದೆಯಪ್ಪ ಅಂದರೆ ಒಂದು ನಿಮಗೆ ಇಲ್ಲಿ ರೆಡ್ಮಿ ಅವರ A4 ಒಂದು ಬೆಸ್ಟ್ ಆಪ್ಷನ್ ಇದೆ. ಇದನ್ನ ಬಿಟ್ಟರೆ ಈ ಪೋಕೋ C75, ಇದ್ರ ಸ್ಪೆಕ್ಸ್ ಎಲ್ಲ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಈ ಬಜೆಟ್ಲಿ ತೊಗೊಳ್ಬೇಕಾದ್ರೆ ಇದೇ ಬೆಸ್ಟ್ ಇದೆ, ಇದನ್ನ ಬಿಟ್ಟು ಬೇರೆ ಯಾವುದೇ ಫೋನ್ಸ್ನ ಚೂಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಇನ್ನು ಸೇಮ್ ಅದೇ under 15K budget ಕೂಡ ಅದೇ ಇಶ್ಯೂ ಇದೆ ಆಯಿತಾ. ಸೊ ಇಲ್ಲಿ ಕೂಡ ಕ್ರೇಜಿ ಫೋನ್ಸ್ಗಳು ನಿಮ್ಗೆ ಏನೂ ನೋಡೋಕೆ ಸಿಗಲ್ಲ. under 15K ಬಜೆಟ್ಲಿ ಒಂದು ರಿಯಲ್ಮಿ ಅವರ P4X ಇದೆ. ಸೊ ಇದನ್ನ ಡೆಡಿಕೇಟೆಡ್ಲಿ ವಾಟರ್ ಪ್ರೂಫು ಮತ್ತು ಇದರಂಥ ಬ್ಯಾಟ್ರಿ ಸಲುವಾಗಿ, ಡಿಸೈನ್ ಸಲುವಾಗಿ, ಕ್ಯಾಮ್ರಾ ಸಲುವಾಗಿ ನಾನು ಸಜೆಸ್ಟ್ ಮಾಡಬಲ್ಲೆ. ಬಾಕಿ ಇದಕ್ಕಿಂತ ಬೆಟರ್ ನಿಮಗೆ ಐಕು Z10 ಕೊಡೋ ಒಂದು ಆಪ್ಷನ್ ಇದೆ. ಸೊ ಮುಂಚೆ ನಾವೆಲ್ಲ ಪ್ರೈಸಸ್ಗಳನ್ನ ತುಂಬ ಹೈಕಲ್ಲಿ ತುಂಬ ದಿನಗಳಿಂದ ನಾನು ಈ ಫೋನ್ನ ಸಜೆಸ್ಟ್ ಮಾಡ್ತಿದ್ದೆ. ಬಟ್ ಮರಳಿ ಮತ್ತೆ ಇದೇ ಟೈಮ್ ನಾನು ಈ ಸೇಲಲ್ಲಿ ಕೂಡ ನಿಮಗೆ 2020ರಲ್ಲಿ ಇದೇ ಫೋನ್ ಸಜೆಸ್ಟ್ ಮಾಡೋ ಪ್ರಾಬ್ಲಮ್ ಬಂದಿದೆ ಆಯಿತಾ. ಇನ್ನು 20,000 ರೂಪಾಯಿದಲ್ಲಿ ಕೂಡ ಅಷ್ಟೇ ನೀವು ಈ CMF Phone 2 Pro ನಾನು ಲಾಸ್ಟ್ ಸೇಲಲ್ಲಿ ಕೂಡ ಇದನ್ನೇ ಹೇಳಿದ್ದೆ, ಬಟ್ ಸ್ಟಿಲ್ ಇನ್ನೂ ಇದೇ ಚೆನ್ನಾಗಿರುವಂಥ ಫೋನ್ ಇದೆ. ಇದನ್ನ ಬಿಟ್ಟರೆ ಓಪೋ K13 ಕೂಡ ಹೇಳಿದ್ದೆ. ಇವಾಗ ಸ್ಟಿಲ್ ಕೂಡ ನೀವು ಓಪೋ K13 purchase ಮಾಡ್ಬೋದು. ಒಂದು ಓಪೋ K13 ನಿಮಗೆ ಡಿಸೈನ್ ಬಿಲ್ಡ್ ಕ್ವಾಲಿಟಿಯೊಂದಿಗೆ ಬ್ಯಾಟ್ರಿ ಸಖತ್ತಾಗಿ ಸಿಗುತ್ತೆ. ಇನ್ನೊಂದು ಸೈಡು CMF Phone 2 Pro ಏನಿದೆ ಅದತ್ರ 18,000 ರೂಪಾಯಿಗೆ ವಿತ್ ಆಫರ್ ಅಂತ ಹೇಳಿ ನಿಮಗಿದು ಆಲ್ರೌಂಡರ್ ಫೋನ್ ಇದೆ. ತುಂಬ ಚೆನ್ನಾಗಿರುವಂಥ OS ಇದೆ, ಕ್ಯಾಮ್ರಾ ಇದೆ, ಡಿಸೈನ್ ಇದೆ, ತುಂಬ ಬೇರೆ ಬೇರೆ ಫೀಚರ್ಸ್ಗಳಿದೆ. ಸೊ ನೋಡಿ, ನಿಮಗೆ ಆಲ್ರೌಂಡರ್ ಬೇಕಾಗಿತ್ತಪ್ಪ ಅಂದರೆ CMF Phone 2 Pro ತೊಗೋಬೋದು, ಅಥವಾ ಈ ಓಪೋ K13 ಕೂಡ ಒಂದು ಬೆಸ್ಟ್ ಆಪ್ಷನ್ ಇದೆ. ಬಿಗ್ಗೆಸ್ಟ್ ಬ್ಯಾಟ್ರಿ ಮತ್ತೊಂದು ಪರ್ಫಾರ್ಮೆನ್ಸ್ ಸಲುವಾಗಿ ಈ ಫೋನ್ನ ಓಪೋನು ಹೇಳ್ತಿದ್ದಾರೆ. ಇಲ್ಲಿ ನಿಮ್ಮ ಬಜೆಟ್ ಏನಾದರೂ 25,000 ರೂಪಾಯಿ ಇದೆಯಪ್ಪ ಅಂದರೆ ನಾನಿಲ್ಲಿ ಮೊದಲನೇದಾಗಿ ಸ್ಟ್ರೇಟ್ ಫಾರ್ವರ್ಡಾಗಿ ಸಜೆಸ್ಟ್ ಮಾಡೋದು ಮತ್ತು ನಂಗೆ ತುಂಬ ಇಷ್ಟ ಕೂಡ ಆಯಿತು, ಅದು ಈ ಒನ್ ಪ್ಲಸ್ ಅವರ ನಾರ್ಡ್ CE5. Under 24-25 ಏನಾದರೂ ಇದು ಜಸ್ಟ್ 23-24 ಸಾವಿರ ರೂಪಾಯಿಗೆ ವಿತ್ ಆಫರ್ ನೋಡೋಕೆ ಸಿಗ್ಬೋದು. ಎಕ್ಸಾಕ್ಟ್ಲಿ ಕಾರ್ಡ್ ಡೀಟೇಲ್ಸ್ಗಳನ್ನ ಹಾಕೊಂಡಾಗಲೇ ನಿಮಗೆ ಇದು 1500 ಡಿಸ್ಕೌಂಟ್ ಇದೆಯಾ, 1400 ಡಿಸ್ಕೌಂಟ್ ಇದೆಯಾ, ಡಿಪೆಂಡ್ಸ್ ಅಲ್ಲಿ ನೀವು ಕಾರ್ಡ್ ಆ್ಯಡ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಒಂದು ಸರ್ತಿ ಚೆಕ್ ಮಾಡಿ, ಅಥವಾ ನಾನು ಪ್ರೈಸಸ್ಗಳನ್ನ ನಿಮಗೆ ವಿತ್ ಆಫರ್ ಒಂದಿಗೆಲ್ಲ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ. ಸೊ ಈ ನಾರ್ಡ್ CE5 ಇದೆ, ಇದು ಡಿಸೈನ್ ವೈಸ್ ಆಗಿರಲಿ ಅಥವಾ ಇರುವಂಥ ಬ್ಯಾಟ್ರಿ ಬೆಂಕಿ ಮಾಡಿದ್ರು, so premium in hand feel ಕೂಡ ಕೊಡುತ್ತೆ. ಮತ್ತು ಈ ಒನ್ ಪ್ಲಸ್ನ ಯೂಸೇಜ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಡಿಫ್ರೆಂಟ್ ಆಗಿ ಸಿಗುತ್ತೆ. 6.7 AMOLED display, Snapdragon 7 Gen 3 chipset ಕೊಡ್ತಿದ್ದಾರೆ. ಮತ್ತು 8 GB 228, ಸಾರಿ 256 ಮತ್ತು 128 GB ಎರಡೆರಡು ವೇರಿಯಂಟ್ಸ್ಗಳು ಸಿಗುತ್ತೆ. ರ್ಯಾಮ್ ಸ್ಟೋರೇಜ್ ಕೂಡ ಚೆನ್ನಾಗಿದೆ. ಸೊ ವಿತ್ ಆಫರೊಂದಿಗೆ ಈ ಸ್ಮಾರ್ಟ್ಫೋನ್ ಹತ್ತಿರ ನಿಮಗೆ 23,500 24,000 ರೂಪಾಯಿ ನೋಡೋಕೆ ಸಿಗ್ಬೋದು. ಡೆಫಿನೆಟ್ಲಿ ಈ ಫೋನ ನೀವು ಚೂಸ್ ಮಾಡ್ಕೋಬೋದು. ನನ್ನ ಪ್ರಕಾರ ಇದು ಒಂದು ಒಳ್ಳೆಯ ಫೋನು. ಇನ್ನು ನಿಮ್ಗೆ ಏನಾದರೂ ಗೇಮಿಂಗ್ ಎಲ್ಲ ಆಡ್ತೀರಾ ಮತ್ತು ಜಾಸ್ತಿ ಎಡಿಟಿಂಗು ಹೆವಿ ಎಲ್ಲ ಯೂಸ್ ಮಾಡ್ತೀರಪ್ಪ ಅಂದರೆ ಮತ್ತೆ ನಾನು ಹಳೆಯ ಫೋನೇ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಬಟ್ ಬೆಲೆ ಕಮ್ಮಿ ಆಗಿದೆ ಮತ್ತು ಸ್ಟಿಲ್ ಇನ್ನೂ ವ್ಯಾಲ್ಯೂ ಫಾರ್ ಮನಿ ಅನಿಸುತ್ತೆ. ಅದು ಐಕು ನಿಯೋ 10R ಆಯಿತಾ. ಸೊ ಈ ಸ್ಮಾರ್ಟ್ಫೋನಲ್ಲಿ Snapdragon 8s Gen 3 flagship killer chipset ಇದೆ ಆಯಿತಾ. 1.5 ಕಿಲೋಸ್ನ 144ನ ಫಸ್ಟ್ ಡಿಸ್ಪ್ಲೇ ಬಂದಿರುವಂಥ ಸ್ಮಾರ್ಟ್ಫೋನ್ ಆಗಿತ್ತು. ಜೊತೆಗೆ 120 ವ್ಯಾಟ್ನ ಪವರ್ ಇನ್ ಬಾಕ್ಸ್ ನೋಡೋಕೆ ಸಿಗುತ್ತೆ. 50 ಮೆಗಾ ಪಿಕ್ಸೆಲ್ನ ಸೋನಿ ಸೆನ್ಸರ್ಗೊಂದಿಗೆ ಇದು ಕೂಡ ಒಂದು ಬಜೆಟಲ್ಲಿ ಬೆಸ್ಟ್ ಫೋನ್ ಆಗುತ್ತೆ. ಬಟ್ ಇಲ್ಲಿ ಒಂದು ಟೆಲಿಫೋಟೋ ಸೆನ್ಸರ್ ಏನೋ ಮಿಸ್ಸಿಂಗ್ ಇದೆ. ಬಾಕಿ ಹತ್ತತ್ರ 27-28 ಸಾವಿರ ರೂಪಾಯಿಗೆ ಇದು ಕೂಡ ಒಂದು ಒಳ್ಳೆ ಡೀಲ್ ಆಗ್ಬೋದು, ಸ್ಪೆಷಲಿ ಗೇಮರ್ಸ್ಗೆ ಮತ್ತು ನೀವು ಹಾರ್ಡ್ ಕೋರ್ ಹೆವಿ ಯೂಸರ್ ಇದ್ದೀರಪ್ಪ ಅಂದರೆ ಇದೊಂದು ಬೆಸ್ಟ್ ಆಪ್ಷನ್ ಆಗ್ಬೋದು ನಿಮ್ಗೆ. ಎಸ್, ನಾನು ಮತ್ತೊಂದು ಫೋನ್ ಹೇಳಕ್ಕೆ ಮರ್ತೋಗಿದೆ. ಸೊ ಅದು ಸದ್ಯಕ್ಕೆ ನಿಮಗೆ ಅವೈಲೇಬಲ್ ಸಿಗುತ್ತೆ ಇಲ್ಲವ ಗೊತ್ತಿಲ್ಲ. ನಾನು ಆನ್ಲೈನ್ ಕೂಡ ಚೆಕ್ ಮಾಡಿದೆ. 27,000 ರೂಪಾಯಿಗೆ ಸ್ಯಾಮ್ಸಂಗ್ A55 ಹತ್ರ 50,000 ರೂಪಾಯಿಗೆ ಲಾಂಚ್ ಆಗಿರೋ ಫೋನು ನಿಮ್ಗೆ ಆಫ್ಲೈನೆಲ್ಲ ಸಿಗ್ತಿದೆ ಅಂದರೆ ತೊಗೊಳ್ಳಿ ಆಯ್ತಾ. ಹತ್ರ 28-29 ಸಾವಿರ ರೂಪಾಯಿಗೆ ಸಿಕ್ಕ ಕೂಡ ಕ್ರೇಜಿ ಫೋನ್ ಇದೆ. ಇದರಂಥ ಡಿಸೈನ್ ಆಗಿರಲಿ, build quality, camera, 4K recording, switching ಆಗಿರಲಿ, ಸ್ಮೂತ್ನೆಸ್ ತುಂಬ ಚೆನ್ನಾಗಿದೆ. ನಾನು ಹ್ಯಾಪಿ ಇದ್ದೀನಿ. ಬಟ್ ಪ್ರೈಸ್ ಏನು ಕಮ್ಮಿ ಆಗಿದೆ ಈ ಒಂದು ರೀಸನ್ಗೆ ಅಷ್ಟೇ ಆಯಿತಾ. 50,000 ರೂಪಾಯಿಗೆ ಇದು ವ್ಯಾಲ್ಯೂ ಫಾರ್ ಮನಿ ಇರಲಿಲ್ಲ. ಬಟ್ ಸದ್ಯಕ್ಕೆ ನೀವು 27-28 ಸಾವಿರ ರೂಪಾಯಿ ನಿಮ್ಗೆ ಎಲ್ಲೋ ಸಿಗ್ತಿದೆ, ಆನ್ಲೈನ್ ತೊಗೊಳ್ಳಿ ಆಫ್ಲೈನ್ ತೊಗೊಳ್ಳಿ, ಈ ಬಜೆಟ್ ಸಿಗ್ತಿದೆ ಅಂದರೆ ಇದು ಕೂಡ ಒಂದು ಬೆಂಕಿ ಡೀಲು. ಎರಡು ದಿವಸದಲ್ಲಿ ನೆಕ್ಸ್ಟ್ ಬಜೆಟ್, ನಿಮ್ಮ ಬಜೆಟ್ ಏನಾದರೂ ಹತ್ರ 30 ಹಿಡ್ಕೊಂಡು 35,000 ರೂಪಾಯಿ ತನಕ ಇದೆಯಪ್ಪ ಅಂದರೆ ಇಲ್ಲಿ ನಿಮಗೆ ನನ್ನ ಫೇವ್ರೇಟ್ ಮತ್ತು ನನ್ನ ಪರ್ಸ್ನಲ್ ಲೈಫ್ನಲ್ಲಿ ತುಂಬ ಇಷ್ಟಪಟ್ಟಿರುವಂಥ ಒಂದು ಬೆಸ್ಟ್ ಫೋನಪ್ಪ ಅಂದರೆ ಅದು OnePlus Nord 5. ಏನಿರುವಂಥ ಬಿಲ್ಡ್ ಕ್ವಾಲಿಟಿ, ಡಿಸೈನು, ಪ್ರೀಮಿಯಮ್ನೆಸ್ಸು, ಕ್ಯಾಮ್ರಾ ಮಾಡೆಲ್ಸ್ ಎಲ್ಲ ಸ್ಯಾಮ್ಸಂಗ್ ಥರ ಕಾಪಿ ಮಾಡೋರೆ, ಬಟ್ ಇನ್ನೇನು ತುಂಬ ಪ್ರೀಮಿಯಂ ಫೀಲ್ ಕೊಡೋದಾಯ್ತಾ ಇದ್ರಂಥ ಹ್ಯಾಪ್ಟಿಕ್ ಫೀಡ್ಬ್ಯಾಕ್ಸ್ಗಳಾಗಲಿ ಮತ್ತು ಪರ್ಫಾರ್ಮೆನ್ಸಲ್ಲಾಗಲಿ ಯೂಸೇಜಲ್ಲಾಗಲಿ ಕ್ಯಾಮ್ರಾದ ಸ್ವಲ್ಪ ನಾನು ಓಕೆ ಅನ್ನೋದಕ್ಕಿಂತ ಬೆಟರ್ ಅಂತ ಕರಿಬಲ್ಲೆ. ಬಟ್ ಉಳಿದಿದ್ರೆಲ್ಲ ಬೆಂಕಿ ಮಾಡಿದ್ರು ಗುರು. ಇದರಲ್ಲಿ 5500 mAh battery ಕೊಡ್ತಿದ್ದಾರೆ, ಸೋನಿ LYTIA 700C ಸೆನ್ಸರ್ನ ಕೊಡ್ತಿದ್ದಾರೆ, ಗ್ಲಾಸ್ ಬ್ಯಾಕು, ಮೆಟಲ್ ಫ್ರೇಮ್ಸು, 4 ವರ್ಷ ಆಂಡ್ರಾಯ್ಡ್ ನೊಂದಿಗೆ ಸ್ನ್ಯಾಪ್ಡ್ರ್ಯಾಗನ್ 7+ Gen 4 ಚಿಪ್ಸೆಟ್ನ ಕೊಡ್ತಿದ್ದಾರೆ. ಈ ಪ್ರೈಸಲ್ಲಿ ಇದೊಂದು ಬೆಂಕಿ ಆಪ್ಷನ್ ಆಯಿತಾ. ಸೊ ವಿತ್ ಆಫ್ರೊಂದಿಗೆ ಹತ್ತತ್ರ ನಿಮಗೆ ಇದು 30-32 ಸಾವಿರ ರೂಪಾಯಿ ಹತ್ರ 29,000 ರೂಪಾಯಿಗೂ ಡೀಲ್ ನೋಡೋಕ್ಕೆ ಸಿಕ್ಕರು ಸಿಗ್ಬೋದು. ಡೆಫಿನೆಟ್ಲಿ ಈ ಬಜೆಟಲ್ಲಿ ನೀವು ಇದನ್ನು ಚೂಸ್ ಮಾಡ್ಕೋಬೋದು. ಪರ್ಸ್ನಲಿ ನನಗೆ ಇಷ್ಟ ಆಗಿರುವಂಥ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಹೋಪ್ಫುಲ್ ನಿಮ್ಗೆ ಇಷ್ಟ ಆಗಲಿಲ್ಲಪ್ಪ ಅಂದರೆ ನಿಮ್ಗೆ ಮತ್ತೊಂದು ನಾನು ಬೇರೆ ಆಪ್ಷನ್ನ ಕೊಡ್ತಾ ಇದ್ದೀನಿ, ಅದು ಕೂಡ ಐಕ್ಯೂ ನಿಯೋ 10. ಇದು ತುಂಬ ಹತ್ತಿರ ಐಕ್ಯೂ ನಿಯೋ 11 ಬರ್ತಾ ಇದೆ. ಹೀಗಾಗಿ ಇದರ ಪ್ರೈಸ್ ಕಮ್ಮಿ ಆಗಿದೆ, ಇದು ಹಳೆಯ ಫೋನ್ ಇದೆ. ಬಟ್ ಸ್ಟಿಲ್ ನಾನು ಈ ಏನು ನೀವು ಬಜೆಟಲ್ಲಿ ಒಂದು ಬೆಂಕಿ ಫೋನ್ ಹುಡುಕ್ತಿದ್ರಪ್ಪ ಅಂದರೆ ನಾನು ಇದನ್ನೇ ಸಜೆಸ್ಟ್ ಮಾಡಬೇಕಾಯ್ತಾ. ಬೇರೆ ಥರ ಸುಮ್ಮನೆ ಸುಮ್ಮನೆ ಯಾವುದ್ಯಾವುದೋ ಫೋನ್ಸ್ಗಳನ್ನ ಹೊಸದಾಗಿದೆ ಹಂಗಿದೆ ಹಿಂಗಿದೆ ಅಂತ ಸಜೆಸ್ಟ್ ಮಾಡ್ಕೊಂತ ವ್ಯಾಲ್ಯೂ ಫಾರ್ ಮನಿನೇ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಸ್ಮಾರ್ಟ್ಫೋನು ಸ್ನ್ಯಾಪ್ಡ್ರ್ಯಾಗನ್ 8 Gen 3 ಚಿಪ್ಸೆಟ್ನ ಒಳಗೊಂಡು ಬರ್ತಾ ಇದೆ. 6000 mAh battery, 120 ವಾಟ್ನ ಪವರ್ ಇನ್ ಬಾಕ್ಸ್ ಸಿಗುತ್ತೆ, 3000 ಸ್ಪೆಕ್ ಮತ್ತು ಡೆಡಿಕೇಟೆಡ್ಲಿ Q1 chip ಕೂಡ ಇದೆ. ಸ್ಪೆಷಲಿ ಪರ್ಫಾರ್ಮೆನ್ಸ್ ವೈಸ್ ಆಗಲಿ ಮತ್ತು ಕ್ಯಾಮ್ರಾ ವೈಸ್ ಆಗಲಿ ವಿವೋನವ್ರದ್ದು ಎಲ್ಲ ಅಲ್ಗೋರಿದಮ್ ನಾವು ನೋಡಿರ್ತೀವಿ. ಡೆಫಿನೆಟ್ಲಿ 30-32 ಸಾವಿರ ರೂಪಾಯಿ ಜೊತೆಲಿ ಒಂದು ಬೆಂಕಿ ಫೋನು ಪರ್ಫಾರ್ಮೆನ್ಸ್ ಅಲ್ಬೇಕಪ್ಪ ಅಂದರೆ ನಾನು ಐಕ್ಯೂ 10 ನಿಯೋ 10 ಸಜೆಸ್ಟ್ ಮಾಡಬಲ್ಲ ಆಯಿತಾ. ಇದೊಂದು ಬೆಸ್ಟ್ ಆಪ್ಷನ್ ಆಗಬಹುದು. ಇನ್ನು ನೆಕ್ಸ್ಟ್ ಪೋಕೋ F7 ಕೂಡ ಒಂದು ಬೆಂಕಿ ಆಪ್ಷನ್ ಇದೆ ಆಯಿತಾ. ಸದ್ಯಕ್ಕೆ ಇದ್ರ ಬೆಲೆ ಏನೋ 2-2 ಸಾವಿರ ರೂಪಾಯಿ ಕಮ್ಮಿ ಆಗಿದೆ, ನಿಮ್ಗೆ ಫ್ಲಿಪ್ಕಾರ್ಟಲ್ಲಿ ನೋಡೋಕೆ ಸಿಗ್ತಿದೆ ಇದು. ಅದ್ರ 31, 31.5 ಅಥವಾ 32,000 ರೂಪಾಯಿಗೆ ವಿತ್ ಆಫರ್ ನೋಡೋಕೆ ಸಿಗ್ಬೋದು. ಇದ್ರ ಕೂಡ ಅಷ್ಟೇ 7550 mAh battery ಕೊಡ್ತಿದ್ದಾರೆ, 12 GB RAM, 512 GB storage, Snapdragon 8s Gen 4 ಹೊಸ ಚಿಪ್ಸೆಟ್ನ ಕೊಡ್ತಿದ್ದಾರೆ. ಎವನ್ ಡಿಸ್ಪ್ಲೇ 6.83 ಇಂಚಸ್ ಅಂತ ಡಿಸ್ಪ್ಲೇ. ಇದ್ರ ಬಗ್ಗೆ ಡೆಡಿಕೇಟೆಡ್ ರಿವ್ಯೂ ಕೂಡ ಮಾಡಿದ್ವಿ, ಟೆಸ್ಟ್ ಮಾಡಿದ್ವಿ. ಕ್ಯಾಮ್ರಾ ಒಂದನ್ನ ಸ್ವಲ್ಪ ಸೈಡ್ಗಿಟ್ರೆ ಕೆಟ್ಟದಾಗಿದೆ ಅಂತ ಹೇಳ್ತಿಲ್ಲ ಆಯಿತಾ, ಕ್ಯಾಮ್ರಾ ಚೆನ್ನಾಗಿದೆ, ಬಟ್ ಸ್ವಲ್ಪ ಬೆಟರ್ ಅಪ್ಗ್ರೇಡ್ ಮಾಡಬೇಕಾಯಿತು. ಬಾಕಿ ಈ ಕ್ಯಾಮ್ರಾ ಒಂದನ್ನು ಬಿಟ್ಟರೆ ಈ ಬಜೆಟಲ್ಲಿ ಇದೊಂದು ಬೆಂಕಿ ಫೋನ್ ಇದೆ. ನೀವು ಸ್ಟಿಲ್ ಪೋಕೋ F7 ಕಣ್ಮುಚ್ಕೊಂಡು ತೊಗೋಬೋದು. ಬಟ್ ನಿಮಗೆ ಮದರ್ ಬೋರ್ಡು ಸರ್ವೀಸು ಅದು ಇದು ಸ್ವಲ್ಪ ನೀವು ಯೋಚನೆ ಮಾಡ್ತಿದ್ದೀರಪ್ಪ ಅಂದರೆ ಮೇ ಬಿ ಇಶ್ಯೂ ಆಗಲ್ಲ, ಎಲ್ಲ ಇವಾಗ ಫಿಕ್ಸ್ ಮಾಡಿದ್ದಾರೆ ಪೋಕೋನವರು, ಲೈಫ್ ಟೈಮ್ ವಾರಂಟಿ ಕೊಡ್ತಿದ್ದಾರೆ, ಇದ್ರ ಜೊತೆಗೆ ಗ್ರೀನ್ ಲೈನ್ ಬಂದರು ಫಿಕ್ಸ್ ಮಾಡ್ತಾರೆ. ಸೊ ಇಂಥ ಇಶ್ಯೂಗಳಾಯ್ತಪ್ಪ ಅಂದರೆ 2-2 ವರ್ಷ ವಾರಂಟಿ ಕೊಡ್ತಿದ್ದಾರೆ. ಸೊ ಯೋಚನೆ ಮಾಡಿಬಿಟ್ಟು ನೀವು ಪೋಕೋ F7 ಜೊತೆ ಹೋಗ್ಬೋದು. ಅಥವಾ ನನ್ನ ಫೇವ್ರೇಟ್ OnePlus Nord 5 ಕೂಡ ಸಖತ್ ಇಷ್ಟ ಆಯ್ತು ಆಯ್ತಾ, ಡಿಸೈನ್ ಕ್ಯಾಮ್ರಾ ಚೆನ್ನಾಗಿದೆ. ಈ ಫೋನ ಕೂಡ ನೀವು ಆಪ್ಷನ್ ಆಗಿ ಇಟ್ಕೋಬಹುದು. ಎರಡು ದಿವಸದಲ್ಲಿ ನೆಕ್ಸ್ಟ್ ನಿಮ್ಮ ಬಜೆಟ್ ಏನಾದರೂ ಹತ್ರ 40,000 ಇದೆಯಪ್ಪ ಎಕ್ಸಾಕ್ಟ್ಲಿ, ಇದ್ರ ಬಜೆಟಲ್ಲಿ ಹೆಚ್ಚು ಕಮ್ಮಿ ಒಂದು 2-3 ಸಾವಿರ ರೂಪಾಯಿಗೆ ಯಾವುದಾದ್ರು ಬೆಂಕಿ ಫೋನ್ ಇದೆಯಪ್ಪ ಅಂತ ಕೇಳ್ತಿದ್ರೆ, ಎಸ್, ನಾನಿಲ್ಲಿ ನಿಮ್ಗೆ ಸ್ಟ್ರೇಟ್ ಫಾರ್ವರ್ಡಾಗಿ ಸಜೆಸ್ಟ್ ಮಾಡೋದು ಒಂದೇ ಬೆಸ್ಟ್ ಆಪ್ಷನ್ ಕಾಣಿಸ್ತಿದೆ ಆಯ್ತು ನನಗೆ, ಅದು OnePlus 15R. ಇದ್ರ ಬೆಲೆ ಹತ್ತತ್ರ 43-44 ಸಾವಿರ ರೂಪಾಯಿ ಆಗಿದೆ, ಸ್ವಲ್ಪ ಬೆಲೆ ಜಾಸ್ತಿ ಆಗಿದೆ. ಬಟ್ ನಿಮ್ಗೆ ಒನ್ ಪ್ಲಸ್ಸೇ ಬೇಕು ಮತ್ತು ಇಷ್ಟೊಂದು ದುಡ್ಡು ಕೊಡ್ತಿದ್ದೀರ ಅಂದರೆ ನೀವು ಬ್ರ್ಯಾಂಡು ನೋಡಬೇಕು, ಸ್ಪೆಕ್ಸ್ ನೋಡಬೇಕು, ಮತ್ತು ಲಾಂಗ್ ಟರ್ಮ್ ಯೂಸೇಜ್ಗೆ ನಿಮ್ಮ ಫೋನ್ಗೆ ಏನು ಇಶ್ಯೂ ಆಗಬಾರ್ದಪ್ಪ ಅಂದರೆ ನೀವು ಇಲ್ಲಿ OnePlus 15R ನಿಮಗೊಂದು ಬೆಟರ್ ಆಪ್ಷನ್ ಅಪ್ಪ ಅಂತ ಪರ್ಸನಲಿ ನನಗೆ ಅನ್ಸುತ್ತೆ, ಆಯಿತಾ? ಸೊ ಈ ಸ್ಮಾರ್ಟ್ಫೋನ್ 7400 mAh ಬ್ಯಾಟ್ರಿಯೊಂದಿಗೆ ಸ್ನ್ಯಾಪ್ಡ್ರ್ಯಾಗನ್ 8 Gen 4 ಚಿಪ್ಸೆಟ್ನ ಕೊಡ್ತಿದ್ದಾರೆ. 1.5K ಅದು ಪ್ರೋ XDR ಡಿಸ್ಪ್ಲೇನ ಕೊಡ್ತಿದ್ದಾರೆ. 50 ಮೆಗಾ ಪಿಕ್ಸೆಲ್ನ ಸೋನಿ ಸೆನ್ಸರೊಂದಿಗೆ ಗೊರಿಲ್ಲಾ ಗ್ಲಾಸು, ಮೆಟಲ್ ಫ್ರೇಮ್ಸು ಎಲ್ಲ ಡಿಸೈನಲ್ಲಿ ಕೂಡ ಸಖತ್ತಾಗಿ ಬಿಲ್ಡ್ ಮಾಡಿದ್ದಾರೆ. ಸೊ ಬಾಕಿ ನಿಮ್ಗೆ ಈ ಬಜೆಟಲ್ಲಿ ಮತ್ತೆ OnePlus 15R ಬೇಡಪ್ಪ ಅಂದ್ಕೊಂಡಿದ್ದೀರಾ ಅಂತಂದರೆ ನಿಮಗೆ ಮತ್ತೊಂದು ಬೆಸ್ಟ್ ಆಪ್ಷನ್ ಕೊಡ್ತಾ ಇದ್ದೀನಿ. ಅದು ಸ್ಯಾಮ್ಸಂಗ್ ಅವರ ಸ್ಯಾಮ್ಸಂಗ್ S24. ಈ ಸ್ಮಾರ್ಟ್ಫೋನು ಲಾಂಚ್ ಆದಾಗ ಹೆವಿ ಪ್ರೈಸ್ ಇರುತ್ತೆ, but next 6 month, 8 month, year end ಆಗ್ತಿದ್ದಾಗೆ ಇದ್ರ ಬೆಲೆ ತುಂಬ ಕಮ್ಮಿ ಆಗುತ್ತೆ. ಮತ್ತು 90% ಆಡಿಯನ್ಸು ಲಾಂಚ್ ಆದಾಗ ಎಸ್ ಸೀರೀಸ್ ಫೋನ್ನ ಈ ಬೇಸ್ ವೇರಿಯಂಟ್ನ ಯಾರೂ ತೊಗೊಳ್ಳಲ್ಲ. ಯಾವಾಗ 6 ತಿಂಗಳು ಆಫರ್ಸು, ಡೀಲ್ಸ್ ಬರುತ್ತೆ ನೋಡಿ, ಆವಾಗಲೇ ತೊಗೊಳ್ತಾರೆ. ಮತ್ತು ಇವನ್ ಸ್ಯಾಮ್ಸಂಗ್ ಆವಾಗಲೇ ಈ ಸ್ಮಾರ್ಟ್ಫೋನ ಜಾಸ್ತಿ ಪ್ರೋಮೋಟ್ ಕೂಡ ಮಾಡುತ್ತೆ ದುಡ್ಡು ಕೊಟ್ಟು. ಬಟ್ ಸ್ಟಿಲ್ ಈ ಫೋನ್ ನನಗೆ ತುಂಬ ಇಷ್ಟ ಇದೆ, ಆಯ್ತಾ? ತುಂಬ ಕಾಂಪ್ಯಾಕ್ಟ್ ಇದೆ, ಡಿಸೈನ್ ಸಖತ್ತಾಗಿದೆ. ಡೈನಮಿಕ್ 6.2 ಇಂಚಸ್ ಇರುವಂಥ AMOLED 2X display ಆಗಿರಲಿ, ಮತ್ತು 8 Gen 3, ಮತ್ತು ಇಲ್ಲಿ ಎರಡು ವೇರಿಯಂಟ್ಸ್ಗಳಿದೆ. ಅದು ಎಕ್ಸಿನೋ ಚಿಪ್ಸೆಟ್ ಒಂದು ಮತ್ತು ಸ್ನ್ಯಾಪ್ಡ್ರ್ಯಾಗನ್ ಚಿಪ್ಸೆಟ್ ಒಂದಿಗೆ One UI 8 ನೋಡೋಕೆ ಸಿಗುತ್ತೆ. ಬಾಕಿ AI ಫೀಚರ್ಸ್ಗಳೆಲ್ಲ ಕೂಡ ಸಖತ್ತಾಗಿರುತ್ತೆ. ಸೊ ನೀವು ಸ್ಯಾಮ್ಸಂಗ್ ಲವರ್ ಇದ್ದೀರಪ್ಪ ಅಂದರೆ ಈ ಫೋನ ಮಿಸ್ ಮಾಡ್ಕೊಳ್ಬೇಕು, ಆಯ್ತಾ? ಹತ್ರ 40K ಬಜೆಟ್ಲಿ ಇದೊಂದು ಬೆಂಕಿ ಆಪ್ಷನ್ ಆಗುತ್ತೆ. ಇನ್ನು ಸ್ಪೆಷಲಿ ನಿಮಗೆ ಅಂದರೂ ಕ್ಯಾಮ್ರಾ ತುಂಬ ಮ್ಯಾಟ್ರ್ ಆಗುತ್ತಪ್ಪ ಅಂದರೆ ನಿಮ್ಗೆ ಇದಕ್ಕಿಂತ ಬೆಸ್ಟ್ ಆಪ್ಷನ್ ಯಾವುದೂ ಸಿಗಲ್ಲ, ಅದು ವಿವೋ V60. ಇದು V17 ಏನು ಕೆಲವರಿಗೆ ಲಾಂಚ್ ಆಗ್ತಿದೆ, ಬಟ್ ಸ್ಟಿಲ್ 60 ಬೆಲೆ ಕಮ್ಮಿ ಆಗಿದೆ. ಮತ್ತು ಇದು ಕೂಡ ಒಂದು ಒಳ್ಳೆಯ ಕ್ಯಾಮ್ರಾ ಫೋನ್ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅಥವಾ ನೀವು ಈ ಫೋನ್ ನೀವು ಸ್ಕಿಪ್ಪು ಮಾಡ್ಬೋದಾಯ್ತಾ? ಸದ್ಯಕ್ಕೆ ನೀವು V60 ಸೀರೀಸ್ನ ಸ್ಕಿಪ್ ಮಾಡಿ ಅಂತ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಇವರದೇ ಆದ ವಿವೋ 200T ಬರ್ತಾ ಇದೆ, ವಿವೋ 300 FE ಬರ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಅದೇ ಸ್ಪೆಕ್ಸ್ಗಳನ್ನ ಇಲ್ಲಿ ಕೂಡ ಎತ್ತಾಕೊಂಡು ಬಂದಿರ್ತಾರೆ. ಸೊ ನೋಡಿ, ಒಂದ್ಸರ್ತಿ ಹತ್ತತ್ರ 40K ಬಜೆಟಲ್ಲಿ 38,000 ಸಮಥಿಂಗ್ ಏನೋ V60 ಕೂಡ ಸಿಗ್ತದೆ. ಬಟ್ ಸ್ವಲ್ಪ ಸ್ಕಿಪ್ ಮಾಡಿಬಿಟ್ಟು X200T ಅಥವಾ ಈ ವಿವೋ 300 FEಗೆ ವೇಟ್ ಮಾಡಿದ್ರೆ ಸ್ವಲ್ಪ ಬೆಟರ್ ಇರುತ್ತಪ್ಪ ಅಂತ ಪರ್ಸ್ನಲಿ ನನಗೆ ಫೀಲ್ ಆಗುತ್ತೆ. ಇಡಿಸ್ತಲ್ಲಿ ನಿಮ್ಮ ಬಜೆಟ್ ಏನಾದರೂ 50ರಿಂದ 55, 60, 70 ಸಾವಿರ ರೂಪಾಯಿ ಎಲ್ಲ ಇದೆ ಅಂದರೆ ನಾನು ನಿಮಗೆ ಜಾಸ್ತಿ ಟೆನ್ಷನ್ ಮಾಡಲ್ಲ, ಆಯಿತಾ? ನನಗೆ ದಿನಾಲೂ ತುಂಬ ಫೋನ್ಸ್ ಬರುತ್ತೆ. ಸೇಲ್ ಸ್ಟಾರ್ಟ್ ಆಯ್ತಪ್ಪ ಅಂದರೆ ಅದರಲ್ಲೂ ಈ ಐಫೋನ್ 15 ತೊಗೊಳ್ಳ, 16 ತೊಗೊಳ್ಳ, 17 ತೊಗೊಳ್ಳ, ಒಬ್ಬರೇ ಈ ಮೂರು ಫೋನ್ ಅವ್ರು ಕನ್ಫ್ಯೂಸ್ ಆಗಿದ್ದಾರೆ. ಸೊ ತುಂಬ ಜನ ಫೋನ್ ಮಾಡ್ತಾರೆ ನನಗೆ. ಸೊ ನಾನು ಕ್ಲಿಯರಾಗಿ ಹೇಳ್ತೀನಿ, ಆಯಿತಾ? ಸೊ ನಿಮ್ಮ ಬಜೆಟ್ ಎಕ್ಸಾಕ್ಟ್ಲಿ ಟೈಟ್ ಬಜೆಟ್ ಇದೆಯಪ್ಪ, 50-52 ತೌಸಂಡ್ ಅಷ್ಟೇ ಇದೆಯಪ್ಪ ಅಂದರೆ ನೀವು ಐಫೋನ್ 15 ತೊಗೊಳ್ಳಿ. ಇದನ್ನ ಬಿಟ್ಟರೆ ನಿಮ್ಗೆ ಬೇರೆ ಆಪ್ಷನ್ ಆ್ಯಂಡ್ರಾಯ್ಡ್ಸಲ್ಲಿ ಹೋಗ್ತಿದ್ರೆ ಅಂದರೆ ನಾನು ಈಗ ಆಲ್ರೆಡಿ ಏನು ಸಜೆಸ್ಟ್ ಮಾಡಿದೆ, ಈ ಆಪ್ಷನ್ ನೋಡ್ಕೋಬೋದು. ಬಟ್ ನಾನು ಐಫೋನ್ 15 ಕೂಡ ಯಾರಿಗೆ ಸಜೆಸ್ಟ್ ಮಾಡ್ತೀನಿ ಗೊತ್ತಾ? ನೀವೇನಾದರೂ ಕಂಟೆಂಟ್ ಕ್ರಿಯೇಟರ್ ಆಗಬೇಕು, ವಿಡಿಯೋ ಕ್ವಾಲಿಟಿ ಅಷ್ಟೇ ಇದೆ, ನೀವು ಸೆಕ್ಯೂರ್ ತುಂಬ ಅಪ್ಲಿಕೇಶನ್ಸ್ಗಳು, ಬ್ಯಾಂಕಿಂಗ್ ಬಗ್ಗೆಲ್ಲ ಕಾಳಜಿ ವಹಿಸ್ತೀರಪ್ಪ ಅಂದರೆ ಈ ಎರಡೇ ಎರಡು ರೀಸನ್ಗೆ ನೀವು ಐಫೋನ್ 15 ತೊಗೊಳ್ಳಿ. ಮೂರನೇ ರೀಸನ್ ಅಂದರೆ ನಿಮ್ಮ ಬಜೆಟ್ ಟೈಟ್ಲಿ ಅಷ್ಟೇ ಇದೆ, ಬಟ್ ಐಫೋನ್ ಬೇಕಪ್ಪ ಅಂದರೆ ನೀವು ಈ ಫೋನ್ ತೊಗೊಳ್ಳಿ. ಅಥವಾ ನಿಮ್ಮ ಬಜೆಟ್ ಇನ್ನೂ ಸ್ವಲ್ಪ ಚೆನ್ನಾಗಿದೆ, ಲೈಕ್ 55 ಆಗಲಿ 60 ಹತ್ತತ್ರ ಅಂದರೆ ಐಫೋನ್ 16 ತೊಗೊಳ್ಳಿ, ಅಲ್ಲಿ ಸ್ವಲ್ಪ ಬೆಟರ್ ಅಪ್ಗ್ರೇಡ್ಸ್ಗಳಿದೆ, ಕ್ಯಾಮ್ರಾನು ಚೆನ್ನಾಗಿದೆ, ಬೇರೆ ಫೀಚರ್ಸ್ನ ಕೂಡ ಆ್ಯಡ್ ಮಾಡಿದ್ದಾರೆ ಮತ್ತು ಚಿಪ್ಸೆಟಲ್ಲಿ ಕೂಡ ನೀವು ಸ್ವಲ್ಪ ಚಿಕ್ಕ ಪುಟ್ಟ ಎಕ್ಸ್ಪೀರಿಯನ್ಸ್ನ ಕೂಡ ಡೆಫಿನೆಟ್ಲಿ ಪಡ್ಕೋಬೋದು. ಸೊ ಇನ್ನು ಅದಕ್ಕಿಂತ ಸ್ವಲ್ಪ ಬಜೆಟೇ ಚೆನ್ನಾಗಿದೆಯಪ್ಪ ಅಂದರೆ ಐಫೋನ್ 17 ತೊಗೊಳ್ರಿ. ಹತ್ತತ್ರ 65, 70 ಸಾವಿರ ರೂಪಾಯಿಗೆ ಏನು ನಾರ್ಮಲ್ ಪ್ರೈಸ್ ಇದೆ ಅದಕ್ಕಿಂತ ನಿಮಗೆ 10,000 ರೂಪಾಯಿ ಕಮ್ಮಿ ಆಗಿದೆ ಅಂತ 15, 16 ಸೀರೀಸ್ನ ಹೈಲೈಟ್ ಮಾಡ್ತಿದ್ದಾರೆ. ಬಟ್ ಐಫೋನ್ 17 ಮೇಲೆ ನಿಮಗೆ ಅಷ್ಟೇನು ಹೆವಿ ಡಿಫ್ರೆನ್ಸ್ಗಳಲ್ಲಿ ಪ್ರೈಸಸ್ಗಳಲ್ಲಿ ನೋಡೋಕ್ಕೆ ಸಿಗಲ್ಲ. ಸೊ 17 ಕೂಡ ನಾನು ಸ್ಟಿಲ್ ನಿಮಗೆ ಒಂದು ಒಳ್ಳೆ ವೀಡಿಯೋಗ್ರಫಿ ಮಾತ್ರ ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಬಾಕಿ ಐಫೋನ್ಸ್ ನಾವಂತೂ ಕ್ಲಿಯರ್ ಮಾಡಿದ್ವಿ ಆಯಿತಾ. ನಾನೇನು ಪರ್ಸ್ನಲಿ ನಾನೇ ಒಂದು ಫೋನ್ ತೊಗೊಳ್ತಿದ್ದೆಪ್ಪ 50-60 ಸಾವಿರ ರೂಪಾಯಿಗೆ, ನಾನು ಕಂಟೆಂಟ್ ಕ್ರಿಯೇಷನ್ ಮಾಡ್ತಿದ್ದೆ ಅಂದರೆ ಆ್ಯಂಡ್ರಾಯ್ಡ್ ಸೈಡ್ಗೆ ಬಿಸಾಕಿ ಐಫೋನ್ಸ್ಗಳು ತೊಗೊಳ್ತಿದ್ದೆ. ಬಟ್ ಲಾಂಗ್ ಟರ್ಮ್ ಯೂಸೇಜ್ಗೆ ನಾನು ಆ್ಯಪ್ಸ್ ಯೂಸ್ ಮಾಡ್ತಿದ್ದೀನಿ, ಒಬ್ಬ ಕಾಮನ್ ಯೂಸರ್ ಇದೆ, ಕಂಟೆಂಟ್ ಕ್ರಿಯೇಟ್ ಬಿಟ್ಟಪ್ಪ ಅಂದರೆ ನಾನು ಆ್ಯಂಡ್ರಾಯ್ಡ್ಗೆ ಹೋಗ್ತಿದ್ದೆ. ಅದರಲ್ಲಿ ಸ್ಪೆಷಲಿ ನಿಮ್ಮ ಬಜೆಟ್ ಏನಾದರೂ 65-70 ಸಾವಿರ ಹತ್ತತ್ರ ಅಂದರೆ ನಾನು ಮೊದಲೇದಾಗಿ ನಿಮಗೆ ಕ್ಲಿಯರ್ಲಿ ಸಜೆಸ್ಟ್ ಮಾಡೋದು ಒನ್ ಪ್ಲಸ್ ಅವರು ಹೊಸದಾಗಿ ಲಾಂಚ್ ಮಾಡಿರುವಂಥ ಒನ್ ಪ್ಲಸ್ 15. ಸೊ ಈ ಫೋನ ಬೆಲೆ ತುಂಬ ಜಾಸ್ತಿ ಆಗಿದೆ, ನಾನು ಒಪ್ಕೋತೀನಿ. ಬಟ್ ಇರುವಂಥ ಚಿಪ್ಸೆಟ್ಸ್ಗಳು, ಪರ್ಫಾರ್ಮೆನ್ಸ್ ಮತ್ತು ಬೇರೆ ಬೇರೆ ಏನು ಕ್ಯಾಮ್ರಾ ಸೆನ್ಸರ್ಸ್ಗಳನ್ನೆಲ್ಲ ಆ್ಯಡ್ ಮಾಡಿದ್ರೆ ಇಲ್ಲಿ ತುಂಬ ಒನ್ ಪ್ಲಸ್ ಕೆಲಸ ಮಾಡಿದೆ. ಹೀಗಾಗಿ ಈ ರ್ಯಾಮು, ಸ್ಟೋರೇಜು ಆಪ್ಷನ್ಸ್ನ ಸೈಡ್ಗಿಟ್ವಿ ಅಂದರೂ ಕೂಡ ಹೊಸ ಚಿಪ್ಸೆಟ್ ಇದೆ, ತುಂಬ ಪವರ್ಫುಲ್ ಚಿಪ್ಸೆಟ್ ಇದೆ. ಅದಕ್ಕೆ ಇದ್ರ ಬೆಲೆ ಹತ್ತತ್ರ ನ್ಯೂಸಲ್ಲಿ ನಾನು ಕೇಳಿದ್ದೆ, ಈ ಸ್ನ್ಯಾಪ್ಡ್ರ್ಯಾಗನ್ 8 ಎಲೀಟ್ Gen 5 ಏನು ಚಿಪ್ಸೆಟ್ ಇದೆ, ಇದು 30ರಿಂದ 32 ಸಾವಿರ ರೂಪಾಯಿ ಈ ಚಿಪ್ಸೆಟ್ನ ಬೆಲೆ ಇದೆ ಅಂತ. ನೋಡಿ, ಇಲ್ಲೇ 50% ಪ್ರೊಸೆಸರ್ಗೆ ಬ್ರ್ಯಾಂಡ್ಸ್ಗಳು ದುಡ್ಡು ಆಗ್ತಿದೆ ಅಂದರೆ ಆಬ್ವಿಯಸ್ಲಿ ಫೋನ್ಸ್ಗಳ ಬೆಲೆ ಜಾಸ್ತಿ ಆಗೇ ಆಗುತ್ತೆ. ಸೊ ಇದು ಕೂಡ ನಿಮಗೆ 50 ಮೆಗಾ ಪಿಕ್ಸೆಲ್ನ ಟ್ರಿಪಲ್ ರಿಯರ್ ಸೆನ್ಸರ್ನ ಕೊಡ್ತಿದ್ದಾರೆ, ಪೆರಿಸ್ಕೋಪ್ ಲೆನ್ಸ್ ಇದೆ, 2K LTPO, 4.0 AMOLED ಡಿಸ್ಪ್ಲೇನ ಕೊಡ್ತಿದ್ದಾರೆ, ವಾಟರ್ ರೆಸಿಸ್ಟೆನ್ಸ್ ಇದೆ, 100 ವ್ಯಾಟ್ನ ಫಾಸ್ಟ್ ಚಾರ್ಜಿಂಗ್ ಜೊತೆಗೆ 55 ವ್ಯಾಟ್ನ ವೈರ್ಲೆಸ್ ಚಾರ್ಜಿಂಗ್ ಕೂಡ ಇದೆ. ಸೊ ಆಲ್ಮೋಸ್ಟ್ ಅದರ ವಿತ್ ಆಫರೊಂದಿಗೆ 72-73 ಸಾವಿರ ರೂಪಾಯಿ ಲಾಂಚರ್ ಫೋನು 69, 69.5ಗೆಲ್ಲ ನಿಮ್ಗೆ ನೋಡೋಕೆ ಸಿಗ್ಬೋದು ಆಯಿತಾ ಡೀಲಲ್ಲಿ. ಇದು ಒಂದು ನಾನು ಆ್ಯಂಡ್ರಾಯ್ಡ್ ಫೋನೇ ಬೇಕು ಮತ್ತು ಲಾಂಗ್ ಟರ್ಮ್ಗೆ, ಪರ್ಫಾರ್ಮೆನ್ಸ್ಗೆ, ಯೂಸೇಜ್ಗೆ ನಾನು ಒಂದು ಹೆವಿ ಫೋನ್ ಬೇಕಾಗಿದೆಯಪ್ಪ ಅಂದರೆ ಡೆಫಿನೆಟ್ಲಿ ನಾನು ಈ ಒನ್ ಪ್ಲಸ್ 15 ಸಜೆಸ್ಟ್ ಮಾಡಬಲ್ಲೆ. ಬಾಕಿ ನೀವು ಈ ಬಜೆಟಲ್ಲಿ ಇಷ್ಟು ದುಡ್ಡು ಕೊಡ್ತಿದ್ದೀನಿ, ಐಫೋನ್ ತೊಗೊಂಡ್ರೆ ಚೆನ್ನಾಗಿರುತ್ತಪ್ಪ ಅಂದರೆ ನೀವು ಐಫೋನ್ 16 ತೊಗೊಳ್ಳಿ, 17 ತೊಗೊಳ್ಳಿ. ಬಟ್ ನಾನು 15 ಎಲ್ಲ ಸಜೆಸ್ಟ್ ಮಾಡಲ್ಲ ಓಪನ್ಲಿ. ಬಾಕಿ ನೋಡಿ, ಯೋಚನೆ ಮಾಡಿಬಿಟ್ಟು ಇದಷ್ಟು ನಾನು ಸಜೆಸ್ಟ್ ಮಾಡಿರುವಂಥ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನೋಡಿರುವಂಥ ಫೋನ್ಸ್ಗಳು ನಿಮಗೆ ಸಜೆಸ್ಟ್ ಮಾಡಿದ್ದೀನಿ. ನಾನು ತುಂಬ ಹೊಸದಾಗಿ ಏನು ಲಾಂಚಸ್ ಆಗಿದೆ ಈ ಫೋನ್ಸ್ಗಳು, ಜಸ್ಟ್ ಒಂದು 2 ತಿಂಗಳಿಂದ 3 ತಿಂಗಳೇ, ಈ ಫೋನ್ಸ್ಗಳನ್ನ ಸ್ವಲ್ಪ ಸೈಡಿಗೆ ಇಟ್ಬಿಟ್ಟು ನಿಮಗೆ ಟ್ರೂಲಿ ವ್ಯಾಲ್ಯೂ ಫಾರ್ ಮನಿ, ನೀವು ಮುಂದೆ ಫೋನ್ಸ್ಗಳ ಬೆಲೆ ಜಾಸ್ತಿ ಆಗ್ತಿದೆ, ಈಗಲೇ ಫೋನ್ ತೊಗೊಳ್ತೀನಿ ಅಂತ ಒಂದು ರೀಸನ್ ಏನು ಹೇಳ್ತಿದ್ದೀರಾ, ಇದಕ್ಕೆ ನಾನು ಇಂಥ ಫೋನ್ಸ್ಗಳನ್ನ ಸಜೆಸ್ಟ್ ಮಾಡಿದ್ದೀನಿ. ಬಾಕಿ ತುಂಬ ಮಾರ್ಕೆಟ್ ನಿಮಗೆ ಹೊಸ ಹೊಸ ಫೋನ್ಸ್ ಆಪ್ಷನ್ಸ್ಗಳು ಕೂಡ ಇದೆ. ಇವನ್ನ ಬಿಟ್ಟರೆ ನೀವು ಹೊಸದಲ್ಲೇ ಯಾವುದೆಲ್ಲ ನನ್ನ ಬೆಸ್ಟ್ ಫೋನ್ನ ಚೂಸ್ ಮಾಡ್ಬೋದು, ಇದಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ಇದ್ರೂ ನಡೆಯುತ್ತೆ, ನನಗೊಂದು ಬೆಸ್ಟ್ ಫೋನ್ ಸಜೆಸ್ಟ್ ಮಾಡಿ ಅಂತ ನೀವು ಅಂದ್ಕೊಂಡಿದ್ದೀರಾ ಅಂತಂದರೆ ನಾನು ಕೆಲವೊಂದು 5 to 10 ಬೇರೆ ಆಪ್ಷನ್ಸ್ನ description ಕೂಡ ಕೊಟ್ಟಿರ್ತೀನಿ, ಅವನ್ನ ಕೂಡ ಚೆಕ್ ಮಾಡಿ. ಮತ್ತು ಈಗೇನು ಹೊಸದಾಗಿ ಫೋನ್ಸ್ಗಳು ಬರ್ತಾ ಇದೆ ನೋಡಿ, ಸಡನ್ಲಿ ತುಂಬ ಜಾಸ್ತಿ ಪ್ರೈಸ್ ಹೈಕ್ ಅನ್ನೋದಕ್ಕಿಂತ ಒಂದು 10-15% ಕೆಲವೊಂದು ಫೋನ್ಸ್ಗಳಲ್ಲಿ 50-30% ಕೂಡ ಜಾಸ್ತಿ ಆಗ್ಬೋದು. ಬಟ್ ಹೊಸ ಫೋನ್ಸ್ಗಳು ನೀವು ಏನು ಅಂದ್ಕೊಂಡಿದ್ದೀರಾ 30% ಜಾಸ್ತಿ ಆಗ್ತಿದೆ. ಆ ರೀತಿಯಾದಂಥ ಸ್ಪೆಸಿಫಿಕೇಷನ್ಸ್ಗಳು, ಚಿಪ್ಸೆಟ್ಸ್ಗಳು ಮತ್ತು ಬೇರೆ ಬೇರೆ ಫೀಚರ್ಸ್ನ ಹಾಕ್ಬಿಟ್ಟು ಬ್ರ್ಯಾಂಡ್ಸ್ಗಳು ಇದ್ರ ಬಗ್ಗೆ ಕೂಡ ಕಾಳಜಿ ವಹಿಸ್ತದೆ. ಸಡನ್ಲಿ 30-50% ಎಲ್ಲ ಪ್ರೈಸಸ್ ಜಾಸ್ತಿ ಆಗ್ತಾ ಹೋಯ್ತಪ್ಪ ಅಂದರೆ ಜನ ಹೆಂಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ? ಇದಕ್ಕೂ ಗೊತ್ತು ಬ್ರ್ಯಾಂಡ್ಸ್ಗಳಿದೆಲ್ಲ. ಹೀಗಾಗಿ ಅವರು ಹೊಸ ಹೊಸ ಫೀಚರ್ಸ್ನ ತಮ್ಮ ಹೊಸ ಫೋನ್ಸ್ಗಳು ಕೂಡ ಕೊಡ್ತಿದ್ದಾರೆ. ಸೊ ಹೊಸ ಫೋನ್ಸೇ ಬೇಕಪ್ಪ ಅಂದರೆ ನೆಕ್ಸ್ಟ್ ನೀವು ಫೆಬ್ರವರಿ ಮಂತಲ್ಲಿ ಅಥವಾ ಈ ಕೊನೆ ದಿನಗಳಲ್ಲಿ ತುಂಬ ಬೇರೆ ಬೇರೆ ಫೋನ್ಸ್ಗಳು ಕೂಡ ಲಾಂಚ್ ಆಗ್ತವೆ. ಮತ್ತು ವಿವೋ X200 FE ಆಗಿರಲಿ, ಸಾರಿ X200T ಆಗಿರಲಿ, ವಿವೋ X300 FE ಆಗಿರಲಿ, ಇನ್ನಿತರ ಬೇರೆ ಬೇರೆ ರಿಯಲ್ಮಿ ಬೇರೆ ಬೇರೆ ಫೋನ್ಸ್ಗಳು ಕೂಡ ಬರ್ತಿದೆ. P ಸೀರೀಸ್ನ ಫೋನ್ಸ್ ಬರ್ತಾ ಇದೆ. ಸೊ ಇದಕ್ಕೂ ವೇಟ್ ಮಾಡ್ಬೋದು. I hope ನಿಮಗೆ ಒಂದು ಡೀಟೇಲ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಸಿಗೋಣಂತೆ. ನಿಮ್ಗೆ ಏನಾದ್ರು ಕ್ವಶನ್ಸ್ ಇದ್ದರೆ ಡೆಫಿನೆಟ್ಲಿ ಕೆಳಗಡೆ ಕಮೆಂಟ್ ಮಾಡಿ, ಮತ್ತು ನಾನು description ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಿ, ನಮ್ಗೆ ಚಿಕ್ಕ ಪುಟ್ಟ ಕಮಿಷನ್ ಕೂಡ ಸಿಗುತ್ತೆ. I hope ನಿಮ್ಗೆ ಅರ್ಥ ಆಗಿರ್ಬೋದು. ಸಿಗೋಣಂತೆ ಮುಂದಿನ ವಿಡಿಯೋಲಿ. ಅಡುಗೆ ನೆಕ್ಸ್ಟ್ ಒನ್. ನಮಸ್ಕಾರ.